ಶ್ರೀ ಮಹರ್ಷಿ ವಾಲ್ಮೀಕಿ ಹಿತರಕ್ಷಣಾ ವೇದಿಕೆ ಮೊಳಕಾಲ್ಮೂರು ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ. ಮೊಳಕಾಲ್ಮೂರು ತಾಲೂಕು ಶ್ರೀ ಮಹರ್ಷಿ ವಾಲ್ಮೀಕಿ ಹಿತರಕ್ಷಣಾ ವೇದಿಕೆ ವತಿಯಿಂದ ಪರಿಶಿಷ್ಟ ಪಂಗಡಗಳ ಪಟ್ಟಿಗೆ ಕುರುಬ ಮತ್ತು ಇತರೆ ಸಮುದಾಯಗಳನ್ನು ಸೇರಿಸಲು ಹುನ್ನಾರ ನಡೆಸಿರುವಂತಹ ರಾಜ್ಯ ಸರ್ಕಾರದ ಪ್ರಸ್ತಾವನೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊಳಕಾಲ್ಮೂರು ಖಾಸಗಿ ಬಸ್ ನಿಲ್ದಾಣದಿಂದ ಹಿಡಿದು ನೂತನ ತಾಲೂಕು ಆಡಳಿತ ಕಚೇರಿವರೆಗೆ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಲಾಯಿತು. ಪ್ರತಿಭಟನಾ ಮೆರವಣಿಗೆ ಮುಕ್ತಾಯಗೊಳಿಸಿ ತಾಲೂಕು ಸಮಸ್ತ ವಾಲ್ಮೀಕಿ ಜನಾಂಗದ ಪರವಾಗಿ ಮಾಜಿ ಶಾಸಕ ನೆರಲ್ಗುಂಟೆ ತಿಪ್ಪೇಸ್ವಾಮಿ ಅವರು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸುವ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ವಾಲ್ಮೀಕಿ ಸಂಘದ ಮುಖಂಡರಾದ ಪಾಪೇಶ ನಾಯಕ ಮತ್ತು ಹಾನಗಲ್ ತಿಪ್ಪೇಸ್ವಾಮಿ, ರಾಮಸಾಗರ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸಿದ್ದಣ್ಣ ಲೀಲಾವತಿ, ಪಟ್ಟಣ ಪಂಚಾಯಿತಿ ಸದಸ್ಯ ಮಂಜುನಾಥ್ ನಾಯಕ್, ಟೈಲರ್ ಬಸವರಾಜ್ ಸೇರಿದಂತೆ ಸಮಸ್ತ ವಾಲ್ಮೀಕಿ ಮುಖಂಡರು, ಯುವಕರು ಹಾಜರಿದ್ದರು.
ಮಂತ್ರಿಗಳಿಗೆ ನಮ್ಮ ಮುಖಾಂತರ ಈ ಕುರುಬ ಸಮಾಜವನ್ನು ST ಸಮುದಾಯಕ್ಕೆ ಸೇರಿಸಬಾರ್ದು, SCPTS ವರ್ಕ್ಗಳನ್ನು ಬೇರೆ ಇಲಾಖೆಗಳಿಗೆ ವರ್ಗಾಯಿಸಬಾರ್ದು, ಆಯಾ ಉದ್ದೇಶಕ್ಕೆ ಬಳಸಬೇಕಂತ ಹೇಳ್ಬಿಟ್ಟು ಏನು ಮನವಿ ಕೊಟ್ಟಿದ್ದೀರಿ, ಇದನ್ನು ಈ ಕೂಡಲೇ ನಾನು ಜಿಲ್ಲಾಧಿಕಾರಿಗಳ ಮೂಲಕ CM ಆಫೀಸ್ಗೆ ಫ್ಯಾಕ್ಸ್ ಕಳಿಸ್ತೇನೆ ಅಂತ ಹೇಳ್ಬಿಟ್ಟು ಹೇಳ್ತಾ ನಿಮ್ಮ ಮನವಿಯನ್ನು ನಾನು ಪುರಸ್ಕರಿಸಿದ್ದೇವೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.
ಕಣ್ಣಪ್ಪ ಒಬ್ಬ ಭಕ್ತಿಯ ಪ್ರತಿರೂಪ, ಕಣ್ಣು ಕೊಟ್ಟು ಬೆಳಗಿದ ಶಿವನ ಗುಡಿಯ ದೀಪ. ಇವರ ಕುಡಿಗಳು ನೀವು ತಲೆ ಎತ್ತಿ ನಿಲ್ಲಿ, ನಿಮ್ಮ ಕೂಗಿನ ಘೋಷಣೆಗೆ ನಡುಗಲಿ ಗಾಳಿ.
ಬರೀ ಒಂದ್ಸರಿ ಸಿದ್ದರಾಮಯ್ಯ ಬಂದು ನೋಡಿ ನಮ್ಮ ಹಟ್ಟಿಗಳ ಕಡೆ. ಇನ್ನ ನಾವು ನಮ್ಮ ಬೇಡ ಬುಡಕಟ್ಟು ಜೊತೆಗೆ ಹಟ್ಟಿಗಳಲ್ಲಿ ಜೀವನ ಮಾಡ್ತಿದೀವಿ. ಇನ್ನ ಹೊರಗಿನ ಪ್ರಪಂಚಕ್ಕೆ ಇನ್ನ ಬಂದಿಲ್ಲ ಅವು. ಯಾಕಂದ್ರೆ ನಮ್ಮ ಒಂದು ಸಂಸ್ಕೃತಿ ಆಗಿರ್ಬೋದು, ಮದುವೆಗಳಾಗಿರ್ಬೋದು, ಆಚಾರ ವಿಚಾರಣೆಯಲ್ಲಿ ನಾವು ಇನ್ನ ಅದನ್ನೇ ನಾವು ಪಾಲಿಸ್ಕೊಂತ ದೇವರತ್ವಗಳನ್ನು ಕಾಯ್ತಾ ನಾವು ಇನ್ನೂ ನಾವು ಮುಖ್ಯವಾಹಿನಿಗೆ ಬರ್ದಾನೆ ಇನ್ನ ನಾವು ಜೀವನ ನಡೆಸ್ತೀವಿ. ಇಂಥ ಸಂದರ್ಭದಲ್ಲಿ ಸ್ವಾಮಿ, ನೀವೆಲ್ಲ ಆಲ್ರೆಡಿ ಆರ್ಥಿಕವಾಗಿ ರಾಜಕೀಯವಾಗಿ ಪ್ರಬಲರಾಗಿರ್ತಕ್ಕಂಥ ಬೇರೆ ಜಾತಿಗಳನ್ನು ನಮ್ಮ ಜಾತಿಗೆ ಸೇರಿಸೋದು ಎಷ್ಟು ನ್ಯಾಯ ಸಿದ್ದರಾಮಯ್ಯ ಅವರೇ? ನೀವೇ ಹೇಳ್ಬಿಡ್ರಿ. ಅದಕ್ಕೋಸ್ಕರ ಏನು ನಮ್ಮ ಮೀಸಲಾತಿಯಲ್ಲಿ ಗೆದ್ದಿರ್ತಕ್ಕಂಥ 15 ಪ್ಲಸ್ ಇನ್ನ 2 17 ಶಾಸಕರು ಈಗ ಸುಮ್ಮನೆ ನೀವು ಬಾಯಿ ಮುಚ್ಕೊಂಡಿದ್ರೆ ಆಗೋದಿಲ್ಲ. ಹೋರಾಟ ಮಾಡಿ. ಏನು ಕಾಂಗ್ರೆಸ್ ಇಂದ ಗೆದ್ದಿರ್ತಕ್ಕಂಥ ಶಾಸಕರು.